ಮೈನರ್ ಮಿಲೆಟ್ಸ್ ಅಂತ ಏನು ಒಂದು ಇಪ್ಪತ್ತು ಸಾವಿರ ಅಂದಾಜು ಇತ್ತು, ಈಗ ಮೂವತ್ತು ಸಾವಿರದ ಮೇಲೆ, ಮೂವತ್ತೊಂದು ಸಾವಿರ ಅಂದರೆ ಮೂವತ್ತು ಸಾವಿರದ ಮೇಲ್ಗಡೆ ಇದಾಗಿದೆ. ಸಿರಿ ಯೋಜನೆ ಭಾಳ ಜನರಿಗೆ, ರೈತ ಸಿರಿ ರೈತ ಸಿರಿ ಭಾಳ ಜನರು ಅದನ್ನು ಖುಷಿಪಟ್ಟು ಅದನ್ನು ಮಾಡಿದ್ದಾರೆ. ಯಾಕೆಂದರೆ ನಾನು ಮೊನ್ನೆ ಹೋದಾಗ ಅವರಿಗೆ ಒಂದು ಎಕರೆಗೆ ಮೂವತ್ತು ಮೂವತ್ತೈದು ಸಾವಿರ ಸಿಗುತ್ತೆ ಮಾರುಕಟ್ಟೆಯಲ್ಲಿ. ನಾವು ನಾಲ್ಕು ಸಾವಿರ ಒಂದು ಎಕರೆ ಕೊಡ್ತೀವಿ. ಒಂದು ಹೆಕ್ಟೇರ್ಗೆ ಹತ್ತು ಸಾವಿರ ಆದರೆ ಒಂದು ಎಕರೆಗೆ ನಾಲ್ಕು ಸಾವಿರ ನಾವು ಕೊಡ್ತೀವಿ. ಒಂದು ರೀತಿ ಮಿನಿಮಮ್ ಎಕ್ಸ್ಪೆಂಡಿಚರ್ ಅದರಲ್ಲಿ ಇದಾಗುತ್ತೆ. ಸೊ ಹಾಗಾಗಿ ಭಾಳ ಜನ ಖುಷಿಯಾಗಿದ್ದಾರೆ. ಅದನ್ನು ನಾವು ಈ ವರ್ಷವೂ ಮುಂದುವರ್ಸಿದ್ದೀವಿ.
ಅಂದರೆ ಸಾವಯವದ್ದೇ ಇದು ಕನ್ಫರ್ಮ್ ಮಾಡೋಕ್ಕೆ ಈಗ ಭಾಳಷ್ಟು ಕಡೆ ಸಾವಯವಕ್ಕೆ ಡಬಲ್ ಬೆಲೆ.
ಹ್ಞೂ
ಈಗ ಇದು ನೂರು ರೂಪಾಯಿ ಇದ್ದರೆ ಇನ್ನೂರು ಮುನ್ನೂರು ರೂಪಾಯಿ ಇರುತ್ತೆ. ಅದಕ್ಕೋಸ್ಕರ ಭಾಳಷ್ಟು ಜನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಆ ಗೊ ಮಾಮೂಲಿ ಗೊಬ್ಬರದಲ್ಲಿ ಬೆಳೆದಿದ್ದನ್ನೇ ಮಾರ್ತಾ ಇದ್ದಾರೆ ಸಾವಯವ ಅಂತ ಬೋರ್ಡ್ ಹಾಕ್ಕೊಂಡು. ಈಗ ನೀವು ಸಫಲ್ ಬರುತ್ತೆ, ಸಫಲ್ಗೆ ನಿಮ್ಮದು ಸೀಲ್ ಇರುತ್ತೆ, ಸೊ ಕನ್ಫರ್ಮ್ಡ್ ಅದು, it is genuine ಅಂತ ಹೇಳಿ. ಆ ಥರ ಏನಾದರೂ ನೀವು ಒಂದು
ಸರ್ಟಿಫಿಕೇಟ್ ಸರ್ಟಿಫಿಕೇಷನ್ ಏಜೆನ್ಸಿನೇ ಇದೆ ನಮ್ಮಲ್ಲಿ.
ಬಟ್ ಅದರ ಮೇಲೆ ಇದಿರಲ್ಲ, ಪ್ರಾಡಕ್ಟ್ ಮೇಲೆ ಹಾಕ್ಬೇಕಲ್ಲ ನೀವು.
ಅದು ಅಂಥ ಪರಿಸ್ಥಿತಿ ಬಂದಿಲ್ಲ. ಬಹುಶಃ ಆ ಥರದ್ದು ಏನಾದ್ರೂ ಮಾರ್ಕೆಟ್ನಲ್ಲಿ ಸೊ ಕಳಪೆ ಅಥವಾ ಮತ್ತು ಈ ಥರ ಡೂಪ್ಲಿಕೇಟ್ ಆಗುತ್ತೆ ಅಂದರೆ ಖಂಡಿತ ಅದನ್ನು ಮಾಡ್ತೀವಿ.
ಇಲ್ಲ, ಭಾಳ ಕಡೆ ಇದೆ ಸರ್.
ಕಂಟ ಅಲ್ಲೇ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಆಲ್ಮೋಸ್ಟ್ ಅಲ್ಲಿ ಹತ್ತತ್ರ ಬಂದಿದೆ. ಯೂನಿವರ್ಸಿಟಿ ಇದರಲ್ಲಿ ಮಾಡ್ತಾ ಇದ್ದೀವಿ, ಆಗ್ತಾ ಇದೆ ಆಗ್ತಾ ಇದೆ. ಸೊ ಎಂಟು ರಾಜ್ಯದ ಮಾನ್ಯ ಕೃಷಿ ಸಚಿವರು ಈ ಮೇಳದಲ್ಲಿ ಕಾರ್ಯಕ್ರಮ ಭಾಗವಹಿಸ್ತಾರೆ. ಅರುಣಾಚಲ ಪ್ರದೇಶ್, ಹಿಮಾಚಲ ಪ್ರದೇಶ್, ಜಾರ್ಖಂಡ್, ಪುದುಚೇರಿ, ಕೇರಳ, ಮಿಜೋರಾಂ, ಬಿಹಾರ್, ಸಿಕ್ಕಿಂ.
ಸರ್ ನಮಸ್ಕಾರ ಸರ್.
ಹಾಂ ಹೇಳಿ.
ನೀವು ವಿಶೇಷವಾಗಿ ಮಂಡ್ಯ ಜಿಲ್ಲೆಯಿಂದ ಆಯ್ಕೆಯಾಗಿ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಕೂಡ ಕೆಲಸ ಮಾಡ್ತಿದ್ದೀರಾ.
ಹ್ಞೂ
ಮಂಡ್ಯ ಜಿಲ್ಲೆಯ ವಿಶೇಷ ಬೆಳೆ ಸಕ್ಕರೆ ನಾಡು, ಬೆಲ್ಲದ ಬೀಡು, ಅದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದೀರಾ ಈ ಮೇಳದಲ್ಲಿ ಏನು ಅಂತ ನಿಮ್ಮ ಅಭಿಪ್ರಾಯ?
ಈಗ ಬೆಲ್ಲದ್ದು ಇದೆ, ಬೆಲ್ಲದ ಪರ್ಸೆ ಮಾಡ್ತಾ ಇದ್ದೀವಿ. ಬೆಲ್ಲ ಈ ಅದಕ್ಕೇನು ಹೇಳ್ತೀವಲ್ಲ, ಆರ್ಗ್ಯಾನಿಕ್, ನೋಡಿ ಕರೆಕ್ಟ್, ಆರ್ಗ್ಯಾನಿಕ್ ಸಾವಯವ, ಅದನ್ನು ಎಲ್ಲ ಕಡೆ ನಾವು ಆಗಲೇ ಸಾಕಷ್ಟು ಕೃಷಿ ಮೇಳದಲ್ಲೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಮಂಡ್ಯ ಈಗ ಶುಗರ್ can ಈಗ ಮಂಡ್ಯ ಒಂದೇ ಅಲ್ಲ, ಬೆಳಗಾವಿ, ಬಾಗಲಕೋಟೆನಲ್ಲೂ ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಸೊ ಹಾಗಾಗಿ ನಾವು ಮಂಡ್ಯದಲ್ಲಿ ಬೆಳೀತಕ್ಕಂಥ ಕಬ್ಬಿಗೂ ಸಹ ಹೆಚ್ಚು ಮಾರುಕಟ್ಟೆ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಅದನ್ನು ಲಾಸ್ಟ್ ಟೈಮು ಸಿ ಎಂ ಸಾಹೇಬ್ರ ಹತ್ರ ಡಿಸ್ಕಸ್ ಮಾಡಿದ್ದು, ಸ್ವಲ್ಪ ಇನ್ನೂ ಪ್ರೊಡಕ್ಷನ್ ಜಾಸ್ತಿ ಆಗಬೇಕಾಗಿದೆ. ಹಾಗಾಗಿ ನಾವು ಅದಕ್ಕೆ ತೀರ್ಮಾನ ತಗೊಂಡ ತಕ್ಷಣವೇ ಶಾರ್ಟೇಜ್ ಆದರೂ ಒಂದು ಸ್ವಲ್ಪ ಸರೋಗಲ್ಲ, ಅದನ್ನು ನೋಡಿ ಮುಂದಿನ ದಿನದಲ್ಲಿ ತೀರ್ಮಾನ ತಗೋಬೇಕು. ಅದಕ್ಕೆ ಮುಖ್ಯಮಂತ್ರಿಯವರು ಸಹ ಪಾಸಿಟಿವ್ ಆಗಿದ್ದಾರೆ, ಫುಡ್ ಮಿನಿಸ್ಟ್ರು ಸಹ ಅದಕ್ಕೆ ರೆಡಿ ಇದ್ದಾರೆ. ಸೊ ಆ ಕಡೆ ಭಾಗದಲ್ಲಿ ಜೋಳ ಅದು ಸಹ ಮೈನರ್ ಮಿಲೆಟ್ಗೆ ಸೇರುತ್ತೆ. ಸೊ ಈ ಕಡೆ ನಾವು ರಾಗಿ ಕೊಡ್ತಾ ಇದ್ದೀವಿ, ಅದು ಒಂದು ರೀತಿ ಮಿಲೆಟ್ಗೆ ಸೇರುತ್ತೆ. ಅದನ್ನು ಬಿಟ್ಟು ಇನ್ನೊಂದಷ್ಟು ನವಣೆ ಇದೆಲ್ಲ ನಾವು ಮಾಡಬೇಕು ಅಂತ ಅಂದರೆ ಒಂದು ಸ್ವಲ್ಪ ಬೆಳೀತಕ್ಕಂಥವ್ರನ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ಆದಾಗ ಪ್ರೊಡಕ್ಷನ್ನು ಅವಾಗ ಆ ತೀರ್ಮಾನಕ್ಕೆ ಹೋಗ್ಬೋದು.
ಸರ್, ಕರ್ನಾಟಕ ಟಿವಿಯಿಂದ ಭೀಮೇಶ್.
ಹಾಂ,
ಸರ್, ಮುಂದಿನ ದಿನಗಳಲ್ಲಿ ಈ ಒಂದು ಸಿರಿಧಾನ್ಯ ಬೆಳೆಯುವಂಥ ರೈತರಿಗೆ ಆ, ನಿಮ್ಮ ಸರ್ಕಾರದ ಏನಾದ್ರೂ ಇನ್ನೂ ಹೊಸ ಯೋಜನೆಗಳು ಆ, ತರುವಂತ ಉದ್ದೇಶ ಇದೆ? ಯಾಕಂದ್ರೆ ಪ್ರೋತ್ಸಾಹ ಮಾಡೋಕೆ ಈ ಒಂದು ಸಿರಿಧಾನ್ಯ ದೆ- ಬೆಳೆಯೋಕೆ ಕೆಲವರು ತುಂಬಾ ಆ, ಕಡಿಮೆ ಆಗ್ತಾ ಇದ್ದಾರೆ ಈ ಒಂದು ಸಿರಿಧಾನ್ಯ ಬೆಳೆಯೋದ್ರಲ್ಲಿ ರೈತರು.
ಇಲ್ಲ, ಈಗ ಕಡಿಮೆ ಆಗ್ತಾ ಇಲ್ಲ, ಜಾಸ್ತಿ ಆಗ್ತಾ ಇದ್ದಾರೆ. ಆದರೆ ಅವರಿಗೆ ಬೇಕಾ ಈ ರೈತ ಸಿರಿ ಯೋಜನೆನೇ ರೈತರಿಂದ ನಮ್ಮ ಸರ್ಕಾರದಿಂದ ಕೊಡ್ತಕ್ಕಂಥ ಪ್ರೋತ್ಸಾಹ. ಸೊ ಆದರೆ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಈಗ ಮಾರುಕಟ್ಟೆ. ಮಾರುಕಟ್ಟೆನೇ ಈಗ ನಾವು ಹಬ್ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಲ್ಲ, ಅದನ್ನು ಮಾರುಕಟ್ಟೆನ ಒಂದು ಸ್ವಲ್ಪ ಎಕ್ಸ್ಪೆಂಡ್ ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ಅದನ್ನು ಮಾಡ್ತಾ ಇದ್ರು ರೈತರು. ಸೊ ಈಗ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು ಕನೆಕ್ಷನ್ ಬೇಕು ಅಂದ್ರೂ ಆ ಸೆಂಟ್ರಿಗೆ ಹೋದರೆ ಅವ್ರಿಗೆ ಕನೆಕ್ಷನ್ ಸಿಗುತ್ತೆ. ಸೊ ಅವ್ರು ಕಂಟಿನ್ಯೂಸ್ ಆಗಿ ಅದನ್ನು ಬಿಸ್ನೆಸ್ಸನ್ನು ಮಾಡ್ಬೋದು. ಅದಕ್ಕೋಸ್ಕರ ನಾವು ಹೆಬ್ಬಾಳ ಹತ್ರ ಈಗ ಈ ಸಿರಿಧಾನ್ಯ ಹಬ್ ಅಂತ ಹೇಳಿ ನಾವು ಸೊ ಶಿಲಾನ್ಯಾಸ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಎಲ್ಲ ಕಡೆ ರೈತರು ಕೇಳ್ತಕ್ಕಂಥದ್ದು ನಮಗೆ ಮಾರುಕಟ್ಟೆ ವ್ಯವಸ್ಥೆಯನ್ನು ನೀವು ಮಾಡಿಕೊಡ್ಬೇಕು, ನಾವು ಇನ್ನೊಂದಷ್ಟು ಹೆಚ್ಚು ಅದನ್ನು ಬೆಳೆಯುವಂಥ ಪ್ರಯತ್ನ ಮಾಡ್ತಿದ್ದೀವಿ ಅಂತ ಹೇಳಿ. ಬೇರೆ ಬೆಳೆಗೂ ಇದಕ್ಕೂ ಸಾಕಷ್ಟು ವ್ಯತ್ಯಾಸಗಳಿದೆ. ಎಮ್ ಎಸ್ ಪಿಗೂ ಸಹ ಈ ರೇಟ್ ಅಂತೂ ಸ್ವಲ್ಪ ಕಡಿಮೆ ಇದೆ ಅವ್ರಿಗೆ. ಅದರಿಂದ ಎಮ್ ಎಸ್ ಪಿನೂ ಇಂಟ್ರೊಡ್ಯೂಸ್ ಮಾಡ್ಬೇಕು ಸಪ್ರೇಟು ಮೈನರ್ ಮಿಲೆಟ್ಗೆ ಅಂತ ಕೇಳಿದ್ದೀವಿ. ಅದ್ರ ಬಗ್ಗೆನೂ ಅವರು ಆಸಕ್ತಿ ತೋರಿಸಿದ್ದಾರೆ. ಸೊ ನೋಡೋಣ. ಅಷ್ಟನ್ನೇ ರೈತರು ಕೇಳ್ತಕ್ಕಂಥದ್ದು ಒಂದು ಎಮ್ ಎಸ್ ಪಿ ಇಂಟ್ರೊಡ್ಯೂಸ್ ಆದರೆ, ಮತ್ತೊಂದು ಮಾರುಕಟ್ಟೆ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಆದರೆ, ಇವೆರಡಕ್ಕೆ ಬಹುಶಃ ಸೊ ಜನ ಖುಷಿ ಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಮಗೆ ಇರೋ ಮಾಹಿತಿ ಪ್ರಕಾರ ಅಲ್ಲಿ ಇಲ್ಲಿ ಈಗೆಲ್ಲ ಪ್ರಗತಿಪರ ರೈತರು ಸಿಕ್ಕಾಪಟ್ಟೆ ನಂಬರ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಇಂಟಿಗ್ರೇಟೆಡ್ ಕೃಷಿ ಮಾಡುವಂಥವ್ರು ಜಾಸ್ತಿ ಆಗ್ತಾ ಇದ್ದಾರೆ. ಸೊ ನಾವು ಅನೇಕ ಕಡೆ ನೀವು ನೋಡಿರ್ಬೋದು, ನಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಸಹ ನಾನು ಅನೇಕ ಕಡೆ ಹೋಗಿದ್ದೀನಿ, ಅನೇಕ ಕಡೆ ನಿಮ್ಮ ಮಾಧ್ಯಮ ಸ್ನೇಹಿತರು ಅದನ್ನು ಪರಿಚಯಿಸಿದ್ದಾರೆ ಇದೆಲ್ಲ. ಹಾಗಾಗಿ ಸ್ವಲ್ಪ ರೈತರಿಗೆ ಒಂದು ಕಾನ್ಫಿಡೆನ್ಸ್ ಬರಬೇಕಾಗಿದೆ, ಸ್ವಲ್ಪ ಸ್ಲೋ ಆಗಿ ಎಕ್ಸ್ಪೆಂಡ್ ಆಗ್ತಾ ಹೋಗುತ್ತೆ. ಸೊ ಅಟ್ ಎ ಟೈಮ್ ನಾವು ಒಂದೇ ಬಾರಿ ಎಲ್ಲವನ್ನು ರೈತರಿಗೆ ಪೂರ್ಣ ಪ್ರಮಾಣದಲ್ಲಿ ನೀವು ಈ ಇದಕ್ಕೆ ಕಮಿಟ್ ಆಗಬೇಕು ಅನ್ನೋ ಥರ ಹೇಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಪರವಾಗಿಲ್ಲ ಮೊದಲಿಗಿಂತ. ರಾಜಸ್ಥಾನ ಹೆಚ್ಚಿದೆ, ಸೆಕೆಂಡ್ ಪ್ಲೇಸ್ ನಮ್ಮದೇ.
ಸೆಕೆಂಡ್ ಪ್ಲೇಸ್ ನಾವೇ ಇದ್ವಿ. ಅಲ್ಲಲ್ಲ, ರೈತ ಸಿರಿ ಯೋಜನೆ ಲಾಸ್ಟ್ ಟೈಮ್ ನಿಲ್ಲಿಸ್ಬೇಕು ಅಂತಿದ್ದನ್ನು ನಾವು ಅದನ್ನೇ ಕಂಟಿನ್ಯೂ ಮಾಡಿದ್ದೀವಿ. ಈಗ ಮಾಡಬೇಕಾಗಿರೋದು ನಾವು ಹೇಳದ್ನಲ್ಲ, ಮಾರ್ಕೆಟ್ ವ್ಯವಸ್ಥೆನ ಒಂದು ಸ್ವಲ್ಪ ಎಕ್ಸ್ಪೆಂಡ್ ಮಾಡಬೇಕಾಗಿದೆ, ಅದನ್ನು ಹೆಚ್ಚು ಗಮನ ಹರಿಸ್ತಾ ಇದ್ವಿ. ಹೌದು ಹೌದು, ಅದಕ್ಕೇ ನಾವು ಸೆಂಟ್ರಲ್ ಮಿನಿಸ್ಟರ್ನ ರಿಕ್ವೆಸ್ಟ್ ಮಾಡಿದ್ದೀವಿ. ಮತ್ತೊಂದು ಸಲ ಡೆಲ್ಲಿನಲ್ಲಿ ಭೇಟಿ ಮಾಡೋಣ ಅಂತ ಹೇಳಿದ್ದಾರೆ. ಮೊನ್ನೆ ಭಾಳ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ನೋಡೋಣ, ಎಮ್ ಎಸ್ ಪಿ ಅವರೇ ತೀರ್ಮಾನ ಮಾಡಬೇಕಲ್ಲ.